ಹಾಯ್, ನಮಸ್ತೆ ಎಲ್ಲರಿಗೂ. ನಾನು G P S T R ಎರಡು ಸಾವಿರದ ಇಪ್ಪತ್ತೈದು ಮತ್ತು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದಂತೆ ಅಧ್ಯಾಯವಾರು ಮಾದರಿ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗ್ತಾ ಇದ್ದೆ ಜಿಯೋಗ್ರಫಿ ವಿಷಯಕ್ಕೆ ಸಂಬಂಧಿಸಿದಂತೆ. ಇವತ್ತಿನ ಅಧ್ಯಾಯ ಯಾವುದು ಅಂತ ಹೇಳಿದ್ರೆ ನೈನ್ತ್ ಒಂದನೇ ಭಾಗದಲ್ಲಿರುವಂತಹ ಭೂಗೋಳಶಾಸ್ತ್ರ ವಿಷಯದಲ್ಲಿ ನಮ್ಮ ರಾಜ್ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು ಅಧ್ಯಾಯ ಹತ್ತು. ಇದರೊಳಗೆ ಯಾವ್ಯಾವ ರೀತಿ ಮಾದರಿ ಪ್ರಶ್ನೆಗಳನ್ನು ನಾವು ನೋಡ್ಕೊತ ಹೋಗೋಣ. ಈಗ ಯಾವ್ಯಾವ ರೀತಿ ಇದಾವೆ ಅಂತೇಳಿ. ಒಂದನೇ ಪ್ರಶ್ನೆ, ಕರುನಾಡು ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೂ ಹಬ್ಬಿತ್ತೆಂದು ಈ ಕೃತಿಯಲ್ಲಿ ಉಲ್ಲೇಖಿಸಲಾಗಿದೆ. ಎ ತಮಿಳಿನ ಶಿಲಪ್ಪದಿಕಾರಂ, ಬಿ ವಿಜ ಶ್ರೀ ವಿಜಯನ ಕವಿರಾಜ ಮಾರ್ಗ, ಸಿ ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ, ಡಿ ಕೇಶಿರಾಜನ ಶಬ್ದಮಣಿ ದರ್ಪಣ. ಯಾವುದರಲ್ಲಿ ನಮ್ಮ ಒಂದು ಕರುನಾಡು ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೂ ಹಬ್ಬಿತ್ತು ಅಂತ ಹೇಳಿ ಉಲ್ಲೇಖಿಸಲಾಗಿದೆ ರೀ? ಯಾವ ಕೃತಿಯಲ್ಲಿ? ಯಾವುದು ಇದಕ್ಕೆ ಉತ್ತರ? ಆಪ್ಷನ್ ಬಿ ಶ್ರೀ ವಿಜಯನ ಕವಿರಾಜ ಮಾರ್ಗ. ಹಾಗಿದ್ರೆ ಶಿ ತಮಿಳಿನ ಶಿಲಪದಿಕಾರಂನಲ್ಲಿ ಏನು ಉಲ್ಲೇಖ ಐತಿ ಅಂತ ಹೇಳಿದ್ರೆ, ಈ ಒಂದು ಕೃತಿಯೊಳಗೆ ಕರುನಾಟ್ ಎಂಬ ಶಬ್ದದಿಂದ ಕರ್ನಾಟಕ ಎಂದು ಕರೆದಿರುವುದು ತಿಳಿದು ಬರ್ತತಿ. ಈ ಒಂದು ತಮಿಳಿನ ಶಿಲಪದಿಕಾರಂ ಒಂದು ಕೃತಿಯೊಳಗೆ ಕರುನಾಟ್, ಕರ್ನಾಟಕಕ್ಕೆ ಕರುನಾಟ್ ಅನ್ನೋ ಒಂದು ಶಬ್ದವನ್ನು ಪ್ರಪ್ರಥಮವಾಗಿ ಉಲ್ಲೇಖಿಸಿದಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ತಮಿಳಿನ ಶಿಲಪದಿಕಾರಂ. ಈ ಕರುನಾಟ್ ಅಂತ ಹೇಳಿದ್ರೆ ಏನು ಅಂದ್ರೆ ಉನ್ನತ ಅಥವಾ ಎತ್ತರದಲ್ಲಿರುವ ನಾಡು ಅನ್ನೋ ಒಂದು ಅರ್ಥವನ್ನು ಕೊಡ್ತತಿ. ಇನ್ನು ನೆಕ್ಸ್ಟ್ ಎರಡನೇ ಪ್ರಶ್ನೆ, ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿದ್ದು? ಎ ಹತ್ತೊಂಬತ್ತು ನೂರ ಐವತ್ತ್ಮೂರು ನವೆಂಬರ್ ಒಂದು, ಬಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದು, ಸಿ ಹತ್ತೊಂಬತ್ತು ನೂರ ಐವತ್ತ್ಮೂರು ಜನವರಿ ಇಪ್ಪತ್ತಾರು, ಡಿ ಹತ್ತೊಂಬತ್ತು ನೂರ ಐವತ್ತಾರು ಜನವರಿ ಇಪ್ಪತ್ತ ಆರು. ಇದಕ್ಕೆ ಸರಿಯಾದಂತಹ ಉತ್ತರ ವಿಶಾಲ ಮೈಸೂರು ರಾಜ್ಯ ಯಾವಾಗ ಅಸ್ತಿತ್ವಕ್ಕೆ ಬಂತ್ರಿ? ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದು. ಸ್ವಾತಂತ್ರ್ಯ ನಂತರದೊಳಗೆ ಮೈಸೂರು ಅರಸರ ಒಡೆತನದಲ್ಲಿದ್ದಂತಹ ದಕ್ಷಿಣದ ಒಂಬತ್ತು ಜಿಲ್ಲೆಗಳನ್ನು ಒಳಗೊಂಡು ಹತ್ತೊಂಬತ್ತು ನೂರ ಐವತ್ತ್ಮೂರರೊಳಗೆ ಮೈಸೂರು ರಾಜ್ಯ ಉದಯ ಆಯಿತು. ನಂತರ ಏನು ಮಾಡಿದರು ಅಂತೇಳಿದ್ರೆ ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆಯನ್ನು ಮಾಡುವಾಗ ಬಾಂಬೆ, ಹೈದರಾಬಾದ್, ಮದ್ರಾಸ್ ಮತ್ತು ಕೊಡಗು ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ದಂತಹ ಕನ್ನಡ ಭಾಷೆಯನ್ನು ಮಾತನಾಡುವ ಜನರ ಪ್ರದೇಶಗಳನ್ನು ಒಟ್ಟಾಗಿ ಸೇರಿಸಿ ಹತ್ತೊಂಬತ್ತು ನೂರ ಐವತ್ತಾರರ ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರ್ತೈತಿ. ಮೊದಲು ಸ್ವತಂತ್ರ ಪೂರ್ವದಲ್ಲಿ ಇದ್ದಂತಹ ಮೈಸೂರು ಅರಸರ ಒಡೆತನದಲ್ಲಿದ್ದಂತಹ ಕೇವಲ ಒಂಬತ್ತು ಜಿಲ್ಲೆಗಳನ್ನು ಮಾತ್ರ ಒಳಗೊಂಡು ಮೈಸೂರು ರಾಜ್ಯ ಉದಯ ಆಯಿತು. ತದನಂತರದೊಳಗೆ ಏನಪ್ಪ ಅಂತ ಹೇಳಿದ್ರೆ ಬಾಂಬೆ, ಹೈದ್ರಾಬಾದ್, ಮದ್ರಾಸ್ ಮತ್ತು ಕೊಡಗು ಪ್ರಾಂತ್ಯಗಳೊಳಗೆ ಕನ್ನಡ ಮಾತನಾಡುವಂತಹ ಪ್ರದೇಶಗಳಿದ್ವು ರೀ. ಅವುಗಳನ್ನೆಲ್ಲ ಒಳಗೊಂಡು ಕರ್ನಾಟಕ ಏಕೀಕರಣ ಆಕತಿ. ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರೊಳಗೆ ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರ್ತೈತಿ. ಆದ್ರೆ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ಹೇಳಿ ಯಾವಾಗ ಮರುನಾಮಕರಣವನ್ನು ಮಾಡಿದರು? ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತ್ಮೂರು ನವೆಂಬರ್ ಒಂದು, ಬಿ ಹತ್ತೊಂಬತ್ತು ನೂರ ಎಪ್ಪತ್ತ ಮೂರು ನವೆಂಬರ್ ಒಂದು, ಸಿ ಹತ್ತೊಂಬತ್ತು ನೂರ ಐವತ್ತಾರು ಜನವರಿ ಇಪ್ಪತ್ತಾರು, ಡಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಜನವರಿ ಇಪ್ಪತ್ತಾರು. ಇದಕ್ಕೆ ಸರಿಯಾದಂತಹ ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರೊಳಗೆ ನಮ್ಮ ಕನ್ನಡಿಗರ ಕರ ಒಂದು ಅಭಿಲಾಷೆಯಂತೆ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ಹೇಳಿ ಮರುನಾಮಕರಣವನ್ನು ಮಾಡಿದರು. ಇನ್ನು ನೆಕ್ಸ್ಟ್ ಪ್ರಶ್ನೆ, ದಿಕ್ಕುಗಳಿಗನುಸಾರವಾಗಿ ಕರ್ನಾಟಕದ ಮೇರೆಗಳನ್ನು ಹಂಚಿಕೊಂಡ ನೆರೆಯ ರಾಜ್ಯಗಳಲ್ಲಿ ತಪ್ಪಾಗಿರುವುದನ್ನು ಗುರುತಿಸಿ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಯಾವ್ಯಾವ ದಿಕ್ಕಿನೊಳಗೆ ಯಾವ್ಯಾವ ರಾಜ್ಯಗಳಿದಾವು ಅಂತ ಹೇಳಿ ನಾವಿಲ್ಲಿ ಗುರುತಿಸ್ಬೇಕು. ಅದರೊಳಗೆ ಒಂದು ತಪ್ಪಿದೆ, ಯಾವುದು ಅಂತೇಳಿ ಗುರುತಿಸ್ಬೇಕು. ಎ ಪೂರ್ವಕ್ಕೆ ಆಂಧ್ರ ಪ್ರದೇಶ, ಬಿ ಉತ್ತರಕ್ಕೆ ಮಹಾರಾಷ್ಟ್ರ, ಸಿ ಈಶಾನ್ಯಕ್ಕೆ ತೆಲಂಗಾಣ, ಡಿ ನೈಋತ್ಯಕ್ಕೆ ತಮಿಳುನಾಡು. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಚಾರ್ಟ್ ಇದೆ. ನಮ್ಮ ಕರ್ನಾಟಕ ಇಲ್ಲಿ ಐತಿ ಅಂತ ಹೇಳಿದ್ರೆ ಕರ್ನಾಟಕದ ಪೂರ್ವದಲ್ಲಿ ಆಂಧ್ರ ಪ್ರದೇಶ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಐತಿ, ಉತ್ತರದೊಳಗೆ ಮಹಾರಾಷ್ಟ್ರ, ದಕ್ಷಿಣದೊಳಗೆ ತಮಿಳುನಾಡು ಐತಿ. ಈಶಾನ್ಯಕ್ಕೆ ತೆಲಂಗಾಣ, ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ. ಇದ್ರೊಳಗೆ ತಪ್ಪಾಗಿರೋದು ಯಾವುದು ಈಗ? ಆಪ್ಷನ್ ಡಿ ನೈಋತ್ಯಕ್ಕೆ ತಮಿಳುನಾಡು ಅಂತ ಐತಲ್ಲ, ಇದು ತಪ್ಪು. ನೈಋತ್ಯಕ್ಕೆ ಯಾವ ರಾಜ್ಯ ಐತ್ರಿ? ಕೇರಳ ಐತಿ. ಸರಿನಾ? ನೆಕ್ಸ್ಟ್ ಪ್ರಶ್ನೆ, ನಮ್ಮ ಕರ್ನಾಟಕ ರಾಜ್ಯ ಈ ಎರಡು ಅಕ್ಷಾಂಶಗಳ ಮಧ್ಯದಲ್ಲಿ ವಿಸ್ತರಿಸಿದೆ. ಯಾವ ಎರಡು ಅಕ್ಷಾಂಶಗಳ ಮಧ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ವಿಸ್ತರಿಸತಿ? ಎ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ನಿಮಿಷದಿಂದ ಎಪ್ಪತ್ತೆಂಟು ಡಿಗ್ರಿ ನಲವತ್ತೊಂದು ನಿಮಿಷ, ಬಿ ಎಪ್ಪತ್ತೆರಡು ಡಿಗ್ರಿ ಹನ್ನೆರಡು ನಿಮಿಷದಿಂದ ಎಪ್ಪತ್ತೆಂಟು ಡಿಗ್ರಿ ಹನ್ನೆರಡು ನಿಮಿಷ, ಸಿ ಹನ್ನೊಂದು ಡಿಗ್ರಿ ಮೂವತ್ತೊಂದು ನಿಮಿಷದಿಂದ ಹದಿನೆಂಟು ಡಿಗ್ರಿ ನಲವತ್ತೈದು ನಿಮಿಷ, ಡಿ ಹತ್ತು ಡಿಗ್ರಿ ಮೂವತ್ತೊಂದು ನಿಮಿಷದಿಂದ ಹತ್ತೊಂಬತ್ತು ಡಿಗ್ರಿ ನಲವತ್ತೈದು ನಿಮಿಷ. ಸರಿಯಾದಂಥ ಉತ್ತರ ಇದಕ್ಕೆ ಆಪ್ಷನ್ ಸಿ ಹನ್ನೊಂದು ಡಿಗ್ರಿ ಮೂವತ್ತೊಂದು ನಿಮಿಷದಿಂದ ಹದಿನೆಂಟು ಡಿಗ್ರಿ ನಲವತ್ತೈದು ನಿಮಿಷ ಉತ್ತರ ಅಕ್ಷಾಂಶಗಳ ಮಧ್ಯದೊಳಗೆ ನಮ್ಮ ಕರ್ನಾಟಕ ರಾಜ್ಯ ವಿಸ್ತರಿಸೈತಿ. ಹಾಗಿದ್ರೆ ಯಾವ ಎರಡು ರೇಖಾಂಶಗಳ ಮಧ್ಯೆ ಇದೆ ಅಂತ ಹೇಳಿದ್ರೆ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ನಿಮಿಷ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ನಿಮಿಷದಿಂದ ಎಪ್ಪತ್ತೆಂಟು ಡಿಗ್ರಿ ನಲವತ್ತು ನಿಮಿಷ ಪೂರ್ವ ರೇಖಾಂಶಗಳ ಮಧ್ಯದೊಳಗೆ ನಮ್ಮ ಒಂದು ಕರ್ನಾಟಕ ರಾಜ್ಯ ವಿಸ್ತರಿಸೈತಿ. ಆಯಿತಾ? ನೆಕ್ಸ್ಟ್ ಆರನೇ ಪ್ರಶ್ನೆ, ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಯ ಅಡಿಯಲ್ಲಿ ಕೇಂದ್ರ ಸರ್ಕಾರದಿಂದ ವಿಶೇಷ ಸ್ಥಾನಮಾನ ಪಡೆದಿರುವ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಈ ಕೆಳಗಿನ ಒಂದು ಜಿಲ್ಲೆ ಸೇರಿಲ್ಲ. ಯಾವ ಒಂದು ಜಿಲ್ಲೆ ಸೇರಿಲ್ಲ? A Ballari, B Koppal, C Yadgir, D Vijayapura. ಇಲ್ಲಿ ನೋಡ್ರಿ, ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿ ಅಡಿಯೊಳಗೆ ಕೇಂದ್ರ ಸರ್ಕಾರದಿಂದ ನಮ್ಮ ಕರ್ನಾಟಕದ ಕೆಲವೊಂದಿಷ್ಟು ಪ್ರದೇಶಗಳು ವಿಶೇಷವಾದಂತಹ ಸ್ಥಾನಮಾನವನ್ನು ಪಡೆದಿದ್ದಾವು. ಅವುಗಳನ್ನು ನಾವು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಕರಿತೀವಿ, ಹೈದರಾಬಾದ್ ಕರ್ನಾಟಕ ಅಂತಲೂ ಹೇಳಿ ಕರಿತೀವಿ. ಯಾವ್ಯಾವ ಆ ಜಿಲ್ಲೆಗಳು ಅಂತಂದು ಹೇಳಿದ್ರೆ ಬೀದರ್, ರಾಯಚೂರು, ಕಲಬುರಗಿ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ ಮತ್ತು ವಿಜಯನಗರ. ಒಟ್ಟು ಏಳು ಜಿಲ್ಲೆಗಳಿದಾವು. ಇದು ಇಲ್ಲಿ ಯಾವುದು ಸೇರಿಲ್ಲ ಅದಕ್ಕಂತೇಳಿದ್ರೆ ಆಪ್ಷನ್ ಡಿ ವಿಜಯಪುರ ಸೇರಿಲ್ಲ. ಸರಿನಾ? ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಮಲ್ಪೆ ಸಮೀಪದಲ್ಲಿರುವ ಸೇಂಟ್ ಮೇರೀಸ್ ದ್ವೀಪಕ್ಕೆ ಹೀಗೆಂದು ಕರೆಯುವರು. ಈ ಸೇಂಟ್ ಮೇರೀಸ್ ದ್ವೀಪಕ್ಕೆ ಮತ್ತಿನ್ನೊಂದು ಹೆಸರಿದೆ, ಏನಂತೇಳಿ ಕರೀತಾರ ಅನ್ನೋದು ಪ್ರಶ್ನೆ. ಎ ಕೋಕೋನಟ್ ದ್ವೀಪ, ಬಿ ಅಂಜ ದ್ವೀಪ, ಸಿ ಕಾಂಜಿಗುಡ್ಡ ದ್ವೀಪ, ಡಿ ದೇವಗಡ ದ್ವೀಪ. ಏನಂತೇಳಿ ಕರೀತಾರ್ರಿ? ಕರ್ನಾಟಕದ ಕರಾವಳಿ ಸಮೀಪದೊಳಗೆ ಅನೇಕ ಸಣ್ಣ ಸಣ್ಣ ದ್ವೀಪಗಳಿದಾವೆ. ಅವುಗಳೊಳಗೆ ಮಲ್ಪೆ ಸಮೀಪದಲ್ಲಿರುವಂತಹ ಸೇಂಟ್ ಮೇರೀಸ್ ದ್ವೀಪನೂ ಒಂದು. ಕಾರವಾರ ಸಮೀಪ ಅಂಜ ದ್ವೀಪ, ದೇವಗಡ, ಕಾಂಜಿಗುಡ್ಡ ದ್ವೀಪ ಮುಂತಾದ ದ್ವೀಪಗಳು ಇದಾವು ಕರ್ನಾಟಕದ ಕರಾವಳಿಯೊಳಗೆ. ಈ ಸೇ ಸೇಂಟ್ ಮೇರೀಸ್ ದ್ವೀಪವನ್ನು ಸ್ಥಳೀಯವಾಗಿ ತೋನ್ಸೆಪಾರ್ ಅಂತಲೂ ಹೇಳಿ ಕರೀತಾರ. ಇನ್ನೂ ಒಂದು ಹೆಸರಿನಿಂದ ಕರೀತಾರ. ಏನದು? ಕೋಕೋನಟ್ ದ್ವೀಪ ಅಂತ ಹೇಳಿ ಕರೀತಾರೆ. ಇದಕ್ಕೆ ಕೋಕೋನಟ್ ದ್ವೀಪ ಅಂತಲೂ ಕರೀತಾರ. ಸ್ಥಳೀಯವಾಗಿ ಇದನ್ನು ತೋನ್ಸೆಫಾರ್ ಅಂತ ಹೇಳಿ ಕರೀತಾರೆ. ಸ್ಥಳೀಯವಾಗಿ ತೋನ್ಸೆಫಾರ್ ಅಂತಲೂ ಹೇಳಿ ಈ ಒಂದು ಸೇಂಟ್ ಮೇರೀಸ್ ದ್ವೀಪಕ್ಕೆ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ ಎಂಟು, ಮುರುಡೇಶ್ವರದ ಸಮೀಪದ ಈ ದ್ವೀಪದಲ್ಲಿ ಪಾರಿವಾಳಗಳು ಅಧಿಕವಾಗಿರೋದ್ರಿಂದ ಇದನ್ನು ಪಿಜನ್ ಐಲ್ಯಾಂಡ್ ಅಂತ ಹೇಳಿ ಕರೀತಾರೆ. ಮುರುಡೇಶ್ವರದ ಯಾವ ಒಂದು ದ್ವೀಪದೊಳಗೆ ಪಾರಿವಾಳಗಳು ಹೆಚ್ಚಾಗಿದಾವ್ರಿ? ಪಾರಿವಾಳಗಳು ಹೆಚ್ಚಾಗಿರೋದ್ರಿಂದನೇ ಅದಕ್ಕೆ ಫಿಜನ್ ಐಲ್ಯಾಂಡ್ ಅಂತ ಹೇಳಿ ಕರೀತಾರೆ. ಯಾವ ದ್ವೀಪ ಅದು?
Option A Saint Mary's, Thonsepar, Netrani, Anja ದ್ವೀಪ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ನೇತ್ರಾಣಿ ದ್ವೀಪ. ಈ ಮುರುಡೇಶ್ವರ ಸಮೀಪದಲ್ಲಿರುವಂತಹ ನೇತ್ರಾಣಿ ದ್ವೀಪಕ್ಕೆ ಪಿಜನ್ ಐಲ್ಯಾಂಡ್ ಅಂತಲೂ ಹೇಳಿ ಕರೀತಾರೆ. ಯಾಕಂದ್ರೆ ಅಲ್ಲಿ ಪಾರಿವಾಳಗಳು ಹೆಚ್ಚಾಗಿ ಇದಾವೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡೋಣ. ಆಗುಂಬೆ ಘಾಟಿ ಈ ಎರಡು ಜಿಲ್ಲೆಗಳ ನಡುವೆ ಸಂಪರ್ಕ ಕಲ್ಪಿಸುತ್ತದೆ. ಆಗುಂಬೆ ಘಾಟಿ ಯಾವ ಎರಡು ಜಿಲ್ಲೆಗಳ ಮಧ್ಯೆ ಸಂಪರ್ಕವನ್ನು ಕಲ್ಪಿಸ್ತತೆ? ಎ ಶಿವಮೊಗ್ಗ ಮತ್ತು ಕುಂದಾಪುರ, ಬಿ ಶಿವಮೊಗ್ಗ ಮತ್ತು ಉಡುಪಿ, ಸಿ ಮಂಗಳೂರು ಮತ್ತು ಚಿಕ್ಕಮಗಳೂರು, ಡಿ ಹಾಸನ ಮತ್ತು ಮಂಗಳೂರು. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದ್ರಿ? ಆಪ್ಷನ್ ಸಿ ಮಂಗಳೂರು ಮತ್ತು ಚಿಕ್ಕಮಗಳೂರು. ಇಲ್ಲಿ ಜಿಲ್ಲೆಗಳು ಅಂತ ಹೇಳಿ ಕರೆಯೋದಕ್ಕಿಂತ ಪ್ರದೇಶಗಳಾಗಬೇಕದು. ಅಥವಾ ಸ್ಥಳಗಳು. ಆಗುಂಬೆ ಘಾಟಿ ಯಾವ ಎರಡು ಪ್ರದೇಶಗಳು ಅಥವಾ ಸ್ಥಳಗಳ ನಡುವೆ ಸಂಪರ್ಕವನ್ನು ಕಲ್ಪಿಸ್ತತಿ ಅಂದ್ರೆ ಮಂಗಳೂರು ಮತ್ತು ಚಿಕ್ಕಮಗಳೂರು. ಈ ಕರ್ನಾಟಕದೊಳಗೆ ಒಟ್ಟು ನಾಲ್ಕು ಘಾಟಗಳಿದಾವ್ರಿ. ಘಟ್ಟ ಮಾರ್ಗಗಳು ಅಂತ ಹೇಳಿ ಕರಿತೀವಿ ನಾವು ಅವುಗಳನ್ನು. ಯಾವ್ಯಾವು ಅಂತ ಹೇಳಿದ್ರೆ ಚಾರ್ಮಾಡಿ ಘಾಟ್, ಆಗುಂಬೆ ಘಾಟಿ, ಶಿರಾಡಿ ಘಾಟಿ ಮತ್ತು ಹುಳಿಕಲ್ ಘಾಟಿ. ಇದ್ರೊಳಗೆ ಚಾರ್ಮಾಡಿ ಘಾಟಿ ಮಂಗಳೂರು ಮತ್ತು ಚಿಕ್ಕಮಗಳೂರುಗಳ ನಡುವೆ ಸಂಪರ್ಕವನ್ನು ಕಲ್ಪಿಸ್ತತಿ. ಆಪ್ಷನ್ ಸಿ ಅಲ್ಲ, ಆಪ್ಷನ್ ಬಿ. ಆಗುಂಬೆ ಘಾಟಿ ಶಿವಮೊಗ್ಗ ಮತ್ತು ಉಡುಪಿಯ ಮಧ್ಯೆ ಸಂಪರ್ಕವನ್ನು ಕಲ್ಪಿಸ್ತತಿ. ಚಾರ್ಮಾಡಿ ಘಾಟಿ ಮಂಗಳೂರು ಮತ್ತು ಚಿಕ್ಕಮಗಳೂರುಗಳ ನಡುವೆ. ಇದು ಚಾರ್ಮಾಡಿ ಘಾಟಿ, ಇದು ಆಗುಂಬೆ ಘಾಟಿ. ಮತ್ತು ಈ ಹುಳಿಕಲ್ ಘಾಟಿ ಹುಲಿಕಲ್ ಘಾಟಿ ಶಿವಮೊಗ್ಗ ಮತ್ತು ಕುಂದಾಪುರಗಳ ನಡುವೆ ಸಂಪರ್ಕವನ್ನು ಕಲ್ಪಿಸ್ತತಿ. ಇನ್ನು ಕೊನೆಯದಾಗಿ ಶಿರಾಡಿ ಘಾಟಿ ಹಾಸನ, ಸಕಲೇಶ್ಪುರ, ಮಂಗಳೂರುಗಳ ನಡುವೆ ಸಂಪರ್ಕವನ್ನು ಕಲ್ಪಿಸ್ತತಿ. ಶಿರಾಡಿ ಘಾಟಿ ಹಾಸನ, ಸಕಲೇಶ್ಪುರ ಮತ್ತು ಮಂಗಳೂರುಗಳ ನಡುವೆ ಸಂಪರ್ಕವನ್ನು ಕಲ್ಪಿಸ್ತತಿ. ಒಟ್ಟು ನಾಲ್ಕು ಘಟ್ಟ ಮಾರ್ಗಗಳಿದಾವು: ಹುಲಿಕಲ್ ಘಾಟಿ, ಸ ಆಗುಂಬೆ ಘಾಟಿ, ಚಾರ್ಮಾಡಿ ಘಾಟಿ, ಶಿರಾಡಿ ಘಾಟಿ. ಹುಲಿಕಲ್ ಘಾಟಿ ಶಿವಮೊಗ್ಗ ಮತ್ತು ಕುಂದಾಪುರ ನಡುವೆ ಸಂಪರ್ಕವನ್ನು ಕಲ್ಪಿಸಿದ್ರೆ, ಆಗುಂಬೆ ಘಾಟಿ ಶಿವಮೊಗ್ಗ ಮತ್ತು ಉಡುಪಿ ಮಧ್ಯೆ ಸಂಪರ್ಕವನ್ನು ಕಲ್ಪಿಸ್ತತಿ.
ಚಾರ್ಮಾಡಿ ಘಾಟಿ ಮಂಗಳೂರು ಮತ್ತು ಚಿಕ್ಕಮಗಳೂರುಗಳ ನಡುವೆ ಸಂಪರ್ಕವನ್ನು ಕಲ್ಪಿಸ್ತೈತಿ. ಶಿರಾಡಿ ಘಾಟಿ ಹಾಸನ, ಸಕಲೇಶ್ಪುರ ಮತ್ತು ಮಂಗಳೂರುಗಳ ನಡುವೆ ಸಂಪರ್ಕವನ್ನು ಕಲ್ಪಿಸ್ತೈತಿ. ಇಲ್ಲಿ ಕೆಲವೊಂದಿಷ್ಟು ನೆನ್ಪಿಟ್ಕೊಳ್ಳೋಕೆ ಒಂದು ಒಂದಷ್ಟು ಅಂಶಗಳಿದಾವೆ ನೋಡ್ರಿ. ನೆನ್ಪಿಟ್ಕೊಳ್ಳೋಕೆ ಒಂದು ಸೂತ್ರ ಅಂತಲೂ ಹೇಳ್ಬೋದು. ಈ ಚಾರ್ಮಾಡಿ ಘಾಟಿಯನ್ನು ನಾವು ಚಮಚಿ ಅಂತ ಹೇಳಿ ನೆನ್ಪಿಟ್ಕೋಬಹುದು. ಚಾರ್ಮಾಡಿ ಘಾಟಿ ಮಂಗಳೂರು ಚಿಕ್ಕಮಗಳೂರುಗಳ ನಡುವೆ ಸಂಪರ್ಕ ಕಲ್ಪಿಸ್ತೈತಿ. ಚಮಚಿ ಅಂದ್ರೆ ನಮ್ಗೆ ತಕ್ಷಣ ನೆನಪಾಕೈತಿ. ಇನ್ನು ಶಿರಾಡಿ ಘಾಟಿ ಹಾಸನ, ಸಕಲೇಶ್ಪುರ, ಮಂಗಳೂರು ನಡುವೆ ಐತಿ. ಅದನ್ನು ಯಾವ ರೀತಿ ನೆನ್ಪಿಟ್ಕೋಬೋದು ಅಂತ ಹೇಳಿದ್ರೆ she has a ಮಾ ಅಥವಾ mango, she has a mango ಅಂತ ಹೇಳಿದ್ರೆ ಶಿರಾಡಿ ಘಾಟಿ ಹಾಸನ, ಸಕಲೇಶ್ಪುರ ಮತ್ತು ಮಂಗಳೂರು. ಆಗುಂಬೆ ಘಾಟಿ ಶಿವಮೊಗ್ಗ ಮತ್ತು ಉಡುಪಿ, ಇದನ್ನು ಆಶು ಅಂತ ಹೇಳಿ ನೆನ್ಪಿಟ್ಕೋಬೋದು. ಹುಳಿಕಲ್ ಘಾಟಿ ಇದು ಶಿವಮೊಗ್ಗದಿಂದ ಕುಂದಾಪುರ, ಇದನ್ನು ಎಚ್ ಎಸ್ ಕೆ ಅಂತಲೂ ಹೇಳಿ ನಾವು ನೆನ್ಪಿಟ್ಕೋಬೋದು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಕರ್ನಾಟಕದ ಕಾಶ್ಮೀರ ಹಾಗೂ ಕಿತ್ತಳೆ ನಾಡು ಎಂದು ಈ ಜಿಲ್ಲೆಯನ್ನು ಕರೆಯಲಾಗಿದೆ. ಯಾವ ಜಿಲ್ಲೆಯನ್ನು ಕರ್ನಾಟಕದ ಕಾಶ್ಮೀರ ಅಂತ ಹೇಳಿ ಕರೀತಾರ ಅಥವಾ ಕಿತ್ತಳೆ ನಾಡು ಅಂತ ಹೇಳಿ ಕರೀತಾರ? A Mangaluru, B Kodagu, D Dakshina ಕ ಸಿ ದಕ್ಷಿಣ ಕನ್ನಡ, ಡಿ ಶಿವಮೊಗ್ಗ ಜಿಲ್ಲೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಕೊಡಗು ಜಿಲ್ಲೆಯನ್ನು ಕರ್ನಾಟಕದ ಕಾಶ್ಮೀರ ಅಂತಲೂ ಹೇಳಿ ಕರೀತಾರೆ, ಕಿತ್ತಳೆ ನಾಡು ಅಂತಲೂ ಹೇಳಿ ಕರೀತಾರೆ. ಇನ್ನು ಅಧಿಕ ಕಾಫಿಯನ್ನು ಬೆಳೆಯೋದ್ರಿಂದ ಚಿಕ್ಕಮಗಳೂರನ್ನು ಕಾಫಿ ನಾಡು ಅಂತ ಹೇಳಿ ಕರೀತಾರೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಇದು ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟವಾಗಿದೆ. ಯಾವ ಬೆಟ್ಟ? ಶಿವಗಂಗೆ, ಸಾವನದುರ್ಗ, ಸ್ಕಂದಗಿರಿ, ಮಧುಗಿರಿ ಬೆಟ್ಟ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಮಧುಗಿರಿ ಬೆಟ್ಟ ಏಷ್ಯಾದ ಏಷ್ಯಾ ಖಂಡದೊಳಗನ ಅತಿ ದೊಡ್ಡ ಏಕಶಿಲಾ ಬೆಟ್ಟವಾಗಿದೆ. ಈ ಮಧುಗಿರಿ ಬೆಟ್ಟ ಯಾವ ಜಿಲ್ಲೆಯೊಳಗೈತಿ ಅಂತ ಹೇಳಿದ್ರೆ ತುಮಕೂರು ಜಿಲ್ಲೆಯೊಳಗೈತಿ. ತುಮಕೂರು ಜಿಲ್ಲೆಯೊಳಗೆ ಐತಿ. ಹನ್ನೆರಡನೇ ಪ್ರಶ್ನೆ, ಸಹ್ಯಾದ್ರಿ ಎಂದು ಇದನ್ನು ಕರೆಯುತ್ತಾರೆ. ಯಾವುದನ್ನು ಸಹ್ಯಾದ್ರಿ ಅಂತ ಹೇಳಿ ಕರೀತಾರ? ಪೂರ್ವಘಟ್ಟಗಳು, ಪಶ್ಚಿಮ ಘಟ್ಟಗಳು, ಮಲೆನಾಡು ಪ್ರದೇಶ, ನಿತ್ಯ ಹರಿದ್ವರ್ಣ ಕಾಡು. ಯಾವುದ್ರಿ ಸರಿಯಾದ ಉತ್ತರ? ಆಪ್ಷನ್ ಬಿ ಪಶ್ಚಿಮ ಘಟ್ಟಗಳನ್ನು ಸಹ್ಯಾದ್ರಿ ಅಂತ ಹೇಳಿ ಕರೀತಾರೆ.
ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಈ ಕೆಳಗಿನ ಪಟ್ಟಿ ಒಂದು ಮತ್ತು ಎರಡನ್ನು ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಪಟ್ಟಿ ಒಂದು ಜೋಗ ಜಲಪಾತ, ಓಂ ಬೀಚ್, ನಂದಿ ಗಿರಿಧಾಮ, ಬಿಸಿಲನಾಡು. ಎರಡನೇ ಎರಡನೇ ಪಟ್ಟಿ ಗೋಕರ್ಣ, ಉತ್ತರ ಮೈದಾನ, ಚಿಕ್ಕಬಳ್ಳಾಪುರ, ಶರಾವತಿ ನದಿ. ಇವುಗಳನ್ನು ಮೊದಲು ಹೊಂದಿಸೋಣ, ಆಮೇಲೆ ಆಯ್ಕೆ ಯಾವ್ದು ಬರ್ತೈತಿ ಅಂತ ನೋಡೋಣ ನಾವೀಗ. ಜೋಗ ಜಲಪಾತ ಶರಾವತಿ ನದಿ, ಓಂ ಬೀಚ್ ಗೋಕರ್ಣದ ಸಮೀಪ ಐತಿ, ನಂದಿಗಿರಿಧಾಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೈತಿ, ಉತ್ತರ ಮೈದಾನಕ್ಕೆ ನಾವು ಬಿಸಿಲನಾಡು ಅಂತ ಹೇಳಿ ಕರಿತೀವಿ. ಈಗ ಆಯ್ಕೆಗಳನ್ನು ನೋಡೋಣ. ಎ ನಾಲ್ಕು, ಎಲ್ಲದರಲ್ಲೂ ನಾಲ್ಕೇ ಇದೆ. ಬಿ ಒಂದು, ಎಲ್ಲಿ ಎರಡು ಆಪ್ಷನ್ಗಳಲ್ಲಿ ಬಿ ಒಂದಿದೆ. ಸಿ ನಂದಿಗಿರಿಧಾಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಸಿ ಮೂರು, ಸಿ ಮೂರು ಇದು ಸರಿಯಾದಂತಹ ಉತ್ತರ ಇದು. ಡಿ ಮತ್ತು ಎರಡು, ಆಪ್ಷನ್ ಸಿ ಸರಿಯಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ಪ್ರಶ್ನೆಯೊಂದಿಗೆ ಈ ಒಂದು ಅಧ್ಯಾಯ ಇಲ್ಲಿಗೆ ಕೊನೆಗೊಳ್ತೈತಿ. ಮುಂದಿನ ತರಗತಿಯೊಳಗೆ ಹನ್ನೊಂದನೇ ಅಧ್ಯಾಯ ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯ, ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಮಾದರಿ ಎಮ್ ಸಿ ಕ್ಯೂಸನ್ನು ನೋಡೋಣ. Thank you.